ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ರೆ ಅನ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರ್ರಿ ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂತ ಹೇಳ್ತೀನಿ. ನಾನು ಹೇಳಿದ್ನೆಲ್ಲ ಮನೆ ಖಾಲಿ ಮಾಡ್ತೀನಿ, ಹಾಗೆ ಮತ್ತೆ ಭಾಗ್ಯನ್ಗೆ ಏನಾಗಿದೆ, ಯಾಕೆ ಇಷ್ಟೊಂದು ಹುಷಾರಾಗ್ತಾ ಇದೆ ಅಂತ ಹೇಳ್ತೀನಿ ಅಂತ ಹೇಳಿದೆ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನಿದೆ ಏನಿಲ್ಲ ಅಂತ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಅಂತ ಬರುತ್ತೆ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ವಿಡಿಯೋ ನೋಡಿದ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ತುಂಬಾ ಖುಷಿ ಆಗುತ್ತೆ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಭಾಗ್ಯನ್ಗೆ ತುಂಬ ಜ್ವರ, ನೆಗಡಿ, ಕೆಮ್ಮು, ಕಫ ಏನು ಹೇಳ್ತಾರಲ್ಲ A to Z Z ಬಂದಂಗೆ ಆಗ್ಬಿಟ್ಟೈತೆ ಆಕೆಗೆ. ಪೂರ್ತಿ ಮುಖ ಅಂತೂ ಸುಟ್ಟು ಬದ್ನಿಕಾಯಿ ಆಗ್ಬಿಟ್ಟಿತ್ತು. ಹಾಗಾಗಿ ಏನು ಮಾಡೋದು, ಸ್ವಲ್ಪ ಫ್ರೆಶ್ ಆಗಿರಲಿ ಅಂತ ಹೇಳ್ಬಿಟ್ಟು ಕುದಿಯೋ ಕುದಿಯೋ ನೀರು ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರು ಕುದಿಯೋ ನೀರಿಗೆ ಏನಾದರೂ ಜೆಂಡು ಬೊಂಬು ಮತ್ತು ತುಳಸಿ ಎಲೆ ಹಾಕಿ 2 ಬೆಡ್ಶೀಟ್ ಹೊಚ್ಚಿ ಹವೆನ ತೊಗೊಳಕ್ಕೆ ಕೊಟ್ಟಿದ್ದೆ. ಒಂದು ಅರ್ಧ ತಾಸು ಹವೆ ತೊಗೊಂಡ್ಲು. ಹೇಳ್ತೀನಿ ನಿಮಗೆ ಹೆಂಗಂದ್ರೆ ತೊಳೆದು ಮುತ್ತಾದಂಗೆ ಆಗ್ಬಿಟ್ಲು, ಫ್ರೆಶ್ ಆಗ್ಬಿಟ್ಲು ಸಡನ್ನಾಗಿ. ಈ ರೀತಿ ಜ್ವರ ಬಂದಾಗ, ನೆಗಡಿ, ಕೆಮ್ಮು ಬಂದಾಗ ಈ ರೀತಿ ದಿನಕ್ಕೊಂದು 3 ಸತಿ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಜಡ್ ಕಿತ್ಕೊಂಡು ಹೋಗ್ಬಿಡ್ತೈತಿ. ನಾನು ಎದೆ ಹೊಡೆದು ಗಾಬರಿ ಬಿಟ್ಟಿದ್ದ, ಆಕಿಗೆ ಯಾರಾದ್ರೂ ಮಾಟ ಮಂತ್ರ ಮಾಡಿಬಿಟ್ರ ಅಥವಾ ಆಕಿಗೆ ಏನು ದೇವ್ ಹೊಡ್ಕೊಂಡ್ಬಿಡ್ತಾ ಅಥವಾ ಬೇರೆ ಏನಾದ್ರೂ ಆಗ್ಬಿಡ್ತಾ ಅಂತ ಸಿಕ್ಕಾಪಟ್ಟೆ ಭಯ ಬಿದ್ದಿದ್ದೆ. ಇದು ಮಾಡಿದ್ಮೇಲೆ ಗೊತ್ತಾಗಿದ್ದು ಅವಳಿಗೆ ಫುಲ್ ಆರಾಮ್ ಥರ ಆಗ್ಬಿಡ್ತು. ಅದಾದಮೇಲೆ ಆಕಿಗೆ ಕಷಾಯನ ಮಾಡಿಕೊಟ್ಟೆ, ನೆಗಡಿ ಕೆಮ್ಮ ಕಫ ಇದೆಯಲ್ಲ, ಹಾಗಾಗಿ ಬೆಳ್ಳುಳ್ಳಿ, ಚಕ್ಕೆ ಮತ್ತು ಇದು ದಾಲ್ಚಿನ್ನಿ, ಚಕ್ಕೆ ದಾಲ್ಚಿನ್ನಿ ಎಲ್ಲ ಒಂದೇ. ಹಾಗೆ ಮತ್ತು ಇನ್ನು ಮೆಣಸುಕಾಳು ಅದು ಇದೆಲ್ಲ ಬರುತ್ತಲ್ಲ ಮಸಾಲೆ ಐಟಮ್ಸು, ಮತ್ತು ತುಳಸಿ ಎಲೆ, ಪುದೀನ, ಶುಂಠಿ, ಹಸಿ ಶುಂಠಿ ಎಲ್ಲ ಹಾಕಿ ಕುಟ್ಟಿ ಜಜ್ಜಿ ಈ ಥರ ಕತ ಕತ ಕುದಿಸಿ ಕೊಟ್ಟೆ, ಕುಡಿದ್ಲು, ಆರಾಮ ಅನ್ನಿಸ್ತು ಸ್ವಲ್ಪ. ಅದಾದಮೇಲೆ ಆಕಿಗೆ ಅಂತೇಳಿ ಸ್ವಲ್ಪ ಮೆಂತೆ ಚಟ್ನಿನ ರೆಡಿ ಮಾಡ್ತಾಯಿದ್ದೀನಿ. ಈ ಮೆಂತೆ ಚಟ್ನಿನ ನನ್ನ ಫ್ರೆಂಡ್ಸು ತೋರಿಸಿದ್ರು ವಿಡಿಯೋ ಮಾಡಿ, ಅವ್ರದ್ದು ಕೂಡ ಚಾನಲ್ ಇದೆ, ಅವರು ಹಾಕಿದ್ರು ಈ ರೀತಿ ಮಾಡಬೇಕು ಅಂತ. ಅದೇ ರೀತಿನೂ ನಾನು ಕೂಡ ಮಾಡಿದೆ. ಈ ರೀತಿನೆಲ್ಲ ತೊಗೊಂಡಿದ್ದೀನಿ ನೋಡಿ, ಪುಟಾಣಿ, ಕೊಬ್ಬರಿ, ಜೀರಿಗೆ, ಮೆಂತೆ, ಬೆಳ್ಳುಳ್ಳಿ, ಪುದೀನ, ಮತ್ತು ಹಾಗೆ ಕೊತ್ತಂಬರಿ, ಎಳ್ಳು, ಒಣಮೆಣಸಿನ್ಕಾಯಿ ಮತ್ತು ತೊಗರಿಬೇಳೆ ತೊಗೊಂಡಿದ್ದೀನಿ. ಅವ್ರು ತೊಗೊಂಡಿರೋದು ತುಂಬ ಕಮ್ಮಿ, ನಾನು ತೊಗೊಂಡಿರೋದು ಸ್ವಲ್ಪ ಅದರಲ್ಲಿ ಎಕ್ಸ್ಟ್ರಾ. ಮತ್ತು ನಾನು ಏನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಂದರೆ ಎಳ್ಳು ಮತ್ತು ಪುದೀನ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಹಾಗೆ ಜೀರಿಗೆ ಇದು ಮಾತ್ರ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೆಗಡಿ ಎಲ್ಲ ಕೆಮ್ಮು ಇದೆಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೆ. ಮೆಣಸು ಹಾಕೋಬೇಕು ಅಂದ್ಕೊಂಡೆ, ಅದ್ರ ಟೇಸ್ಟ್ ಹೆಂಗಿರುತ್ತೆ ಅಂತ ಗೊತ್ತಾಗಲ್ಲ, ಬೇಡ ಅಂದ್ಕೊಂಡು ಬಿಟ್ಟೆ. ಇದನ್ನಿಷ್ಟೆಲ್ಲ ಏನು ಮಾಡ್ಬೇಕು, ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತೈತಿ ಚಟ್ನಿ. ಒಂದು ಸತಿ ಮಾಡ್ಕೊತಿದ್ರು ಮತ್ತೆ ಮತ್ತೆ ಮಾಡ್ಕೊತಿದ್ರು ಅಷ್ಟು ಸಖತ್ತಾಗಿರ್ತೈತಿ. ಬೇಕಂದ್ರೆ ಅವ್ರ ಚಾನಲ್ ಲಿಂಕ್ ಕೂಡ ನಾನು ಇದ್ರಾಗ ಕೊಟ್ಟಿರ್ತೀನಿ, ಯಾರಾದರೂ ನೋಡ್ಬೇಕಂದ್ರೆ ಖಂಡಿತ ಹೋಗಿ ನೋಡಿ, ನಿಮಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಒಳ್ಳೊಳ್ಳೆ ರೆಸಿಪಿ ಕೂಡ ಅವರು ಶೇರ್ ಮಾಡ್ತಾರೆ. ಹಾಗೆ ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡಿಕೊಂಡು, ಉಳಿದಿರೋ ಬೇಳೆಕಾಳುಗಳೆಲ್ಲ ಫ್ರೈ ಮಾಡಿಕೊಂಡು ಚಟ್ನಿನ ರೆಡಿ ಮಾಡಿಕೊಂಡೆ. ಒಳ್ಳೆ ಘಮ ಘಮ ಅನ್ನೋ ಚಟ್ನಿನ ರೆಡಿ ಆಯಿತು ನೋಡಿ. ಈಗ ಇದ್ರ ಜೊತೆಗೆ ನಾನು ಜೋಳದ ರೊಟ್ಟಿನ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಚಟ್ನಿ ಅಂತೂ ಹೇಳಂಗಿಲ್ಲ, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಹಾಗೆ ಮತ್ತೆ ತಿನ್ನೋಕ್ಕೆ ಬಾಯಿಗೆ ಒಳ್ಳೆ ರುಚಿ ಬರ್ತೈತಿ. ಜ್ವರ, ನೆಗಡಿ, ಕೆಮ್ಮು ಬಂದಾಗ ನಿಮಗೆ ಏನಾದರೂ ಸ್ವಲ್ಪ ಬಾಯಿಗೆ ರುಚಿ ಇಲ್ಲ ಅಂದಾಗ ಈ ರೀತಿ ನೀವು ಮಾಡಿಕೊಂಡು ತಿನ್ಬೋದು. ಹಾಗೆ ಮತ್ತೆ ಬಾಣ್ತಿಯರಿಗೆ ಕೂಡ ಇದನ್ನು ಕೊಡ್ಬೋದು ಅಂತ ಹೇಳಿದ್ದಾರೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ನಾನು ಜೋಳದ ರೊಟ್ಟಿ ಮಾಡಿದೆ. ಮತ್ತು ಪುಂಡೆ ಪಲ್ಯ ಮೊನ್ನೆ ಮಾಡಿದ್ನಲ್ಲ, 3 ದಿವಸದ ಪುಂಡೆ ಪಲ್ಯ ನೋಡ್ರಿ, ಏನಂದ್ರೆ ಏನು ಸ್ವಲ್ಪನೂ ಆಗಿಲ್ಲ, ಎಷ್ಟು ತಿಳಿವಿತ್ತವತ್ತು ಇವತ್ತು ನೋಡ್ರಿ ಎಷ್ಟು ಗಟ್ಟಿಯಾಗೈತಿ, ಸಖತ್ತಾಗಿತ್ತು, ರುಚಿಯಾಗಿತ್ತು, ಒಂದು ಸ್ವಲ್ಪನೂ ಹಾಳಾಗಿಲ್ಲ. ಹಾಗೆ ಜೋಳದ ಬಿಸಿ ರೊಟ್ಟಿ ಮಾಡಿಕೊಟ್ಟೆ. ಆ ಚಟ್ನಿ ಮತ್ತು ಪುಂಡೆ ಪಲ್ಯ ಜೋಳದ ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್ ಆಯಿತು, ಸಖತ್ತಾಗಿತ್ತು. ಪುಂಡೆ ಪಲ್ಯ ಕೊಡೋದು ಬೇಡ ಭಾಗ್ಯನಿಗೆ ಅನ್ನಿಸ್ತು, ಯಾಕಂದ್ರೆ ಹುಳಿ ಇರ್ತೈತಿ, ಮತ್ತೆ ಕೆಮ್ಮು ನೆಗಡಿ ಆಗ್ಬೋದು, ಬೇಡ ಅಂದ್ಕೊಂಡು ಬರೀ ಚಟ್ನಿ ಹಾಕಿ ತಿನ್ಲು.
ನಾನಿವತ್ತು ಶುಕ್ರವಾರ ಇರೋದ್ರಿಂದ ರೊಟ್ಟಿ ತಟ್ಟಿ ಮಾಡೋದಿಲ್ಲ. ಹಾಗಾಗಿ ಏನು ಮಾಡಿದೆ, ಅವ್ರು ಹೇಳ್ಕೊಟ್ಟಂಥ ಐಡಿಯಾದಲ್ಲೇ ನಾನು ಕವರ್ ಸುತ್ತಿ ರೊಟ್ಟಿನ ಮಾಡಿದೆ. ಸಖತ್ತಾಗಿ ಈ ರೀತಿ ಉಬ್ಬಿ ಉಬ್ಬಿ ರೊಟ್ಟಿನ ಬಂತು, ಒಳ್ಳೆ ರುಚಿಯಾಗಿತ್ತು. ಆದರೆ ಸ್ವಲ್ಪ ಸಪ್ಪೆ ಅನಿಸ್ತೈತಿ, ಆದರೆ ಮಾಡೋದು ತುಂಬ ಈಸಿ. ಈ ರೀತಿ ನಾನು ಜೋಳದ ರೊಟ್ಟಿನ ಮಾಡ್ಕೊಂಡಿದ್ದೀನಿ ನೋಡ್ರಿ. ಈ ಥರ ಕವರ್ ಸುತ್ತಕೊಂಡು ಮಾಡಿದ್ರೆ ಎಷ್ಟು ರೌಂಡಾಗಿ ಬರ್ತೈತಿ ನೋಡ್ರಿ, ಕೈಯಲ್ಲಿ ತಟ್ಟದಂಗೆ ಇರ್ತೈತಿ. ರೊಟ್ಟಿ ಎಲ್ಲ ಮುಗಿಸಿದಾದ್ಮೇಲೆ ನಾನು ಕೂಡ ಊಟ ಮಾಡಾಕತ್ತೀನಿ. ಅವರಿಬ್ಬರಿಗೆ ಊಟ ಮಾಡಿಸಿದಾಯ್ತು. ಆಮೇಲೆ ನಾನು ಕೂಡ ಊಟ ಮಾಡತ್ತೀನಿ. ಪುಂಡಿ ಪಲ್ಯ ಮತ್ತು ಚಟ್ನಿ ಎರಡಕ್ಕೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೋಳದ ರೊಟ್ಟಿ ಉಣ್ತಾ ಇದ್ರೆ ಏನು ಹೇಳ್ತೀರಿ, ಯಾವ ಸ್ವರ್ಗದಲ್ಲಿದೀವೋ ಅನ್ನೋಷ್ಟು ಫೀಲ್ ಆಗುತ್ತೆ. ಅಷ್ಟು ಒಳ್ಳೆ ಊಟ ಇದು. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು, ರೋಗ ಅಂತೂ ಬರೋದೇ ಇಲ್ಲ ಈ ಥರ ಊಟ ಮಾಡ್ತಾಯಿದ್ರೆ ಡೈಲಿ. ಒಳ್ಳೆ ರುಚಿ ಅನ್ನಿಸ್ತು ನನಗಂತೂ. ಕೂತ್ಕೊಂಡು ಜಬರ್ದಸ್ತಾಗಿ ಈ 4 ರೊಟ್ಟಿನ ಊಟ ಮಾಡಿಬಿಟ್ಟೆ, ಪುಂಡೆ ಪಲ್ಯ ಮತ್ತು ಚಟ್ನಿ ಹಚ್ಕೊಂಡ್ಬಿಟ್ಟು. ನಿಮಗೂ ಕೂಡ ಉತ್ತರ ಕರ್ನಾಟಕದ ಅಡುಗೆಗಳು ಬೇಕು, ಊಟಗಳನ್ನ ತಿನ್ನಬೇಕು ಅಂತ ಆಸೆ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೀವು ಕೂಡ ಮಾಡಿಕೊಂಡು ಊಟ ಮಾಡ್ಕೋಬೋದು, ಸಖತ್ತಾಗಿರುತ್ತೆ. ಹಾಗೆ ಸಾಯಂಕಾಲ ಬಜ್ಜಿ ಮಾಡ್ತಾಯಿದ್ದೀನಿ. ಭಾಗ್ಯನಿಗೆ ಹುಷಾರಿಲ್ಲ ಆದರೂ ಬಜ್ಜಿ ಮಾಡ್ತಾಯಿದ್ದೀನಿ ಅಂತ ನೀವು ಅನ್ಕೋಬೋದು. ಆದರೆ ಭಾಗ್ಯನಿಗೆ ಬಜ್ಜಿ ಅಂದರೆ ಇಷ್ಟನೇ ಇಲ್ಲ. ಆದರೆ ನನಗೆ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಕ್ಯಾಪ್ಸಿಕಮ್ ಉಳಿದಿತ್ತು, ಅದನ್ನು ವೇಸ್ಟ್ ಮಾಡಬಾರ್ದು, ಇನ್ನು ಚೆಲ್ಲಬಾರ್ದು ಅಂತ ನಮ್ಮಿಬ್ಬರಿಗೆ ಆಗುತ್ತೆ ಅಂತ ನಾನು ಅದನ್ನು ಮಾಡಿಕೊಂಡೆ. ಭಾಗ್ಯನಿಗೆ ಪಾನಿಪುರಿ ಗೋಬಿ ಮಂಚೂರಿ ಅಂದರೆ ತುಂಬಾ ಇಷ್ಟ. ಅದನ್ನು ಅವಳಿಗೆ ಹುಷಾರಾದ್ಮೇಲೆ ಕೊಡ್ಸೋಣ, ಫಸ್ಟ್ ಈ ಬಜ್ಜಿನ ಈ ಯಾವುದು ವೇಸ್ಟ್ ಮಾಡ್ಕೊಳ್ಳೋದು ಬೇಡ, ತಿಂದ್ಬಿಡೋಣ ಅಂತ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ ಬಜ್ಜಿನ. ಹಾಗೆ ನಿಮಗೆ ಮನೆ ಖಾಲಿ ಮಾಡೋದ್ರ ಬಗ್ಗೆ ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಮನೆ ಯಾಕೆ ಖಾಲಿ ಮಾಡ್ತಾ ಇದ್ದೀನಿ ಅಂದರೆ ನನಗೆ ಆಗ್ತಾ ಇಲ್ಲ, ನಾನು ಬೇಡ ಅಂದರೂ ಭಾಗ್ಯನಿಗೆ ಇಲ್ಲ, ನಾನು ಹಾಸ್ಟೆಲ್ಗೆ ಹೋಗಲೇಬೇಕು ಅಂತ ಸಿದ್ಧಾರ್ಥ ಇದ್ದಾನಲ್ವ, ಅಣ್ಣನ ಜೊತೆಗೆ ಇರಬೇಕಂತ ಇವಳು ಆಸೆಪಟ್ಟು ಹಾಸ್ಟೆಲ್ಗೆ ಹೋಗಿದ್ದಾಳೆ. ನಾನು ಈಗ 2 ತಿಂಗಳಿಂದ ಓಡಾಡ್ತಾ ಇದ್ದೀನಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟಿದೆ ನನಗೆ. ಮನೆನೇ ಅಲ್ಲೇ ಮಾಡಿಬಿಡ್ಲಾ ಅಥವಾ ಬೆಂಗಳೂರೇ ಬಿಟ್ಟು ಹೋಗ್ಬಿಡ್ಲಾ ಅನ್ನೋಷ್ಟಾಗಿದೆ. ಅದು ಒಂದು ಕಾರಣ. ಹಾಗೆ ಮತ್ತು ನನಗೆ ಕೆಲಸ ಇಲ್ಲಿ ಯಾವುದು ಕೆಲಸ ಸಿಗ್ತಾ ಇಲ್ಲ, ಕೆಲಸನೂ ಸೆಟ್ ಆಗ್ತಾ ಇಲ್ಲ. ನಾನು ಮಾಡೋದೇ ಗಾರ್ಮೆಂಟ್ಸ್ ಕೆಲಸ, ನನಗೆ ಮನೆ ಕೆಲಸಗಳು ಯಾವುದು ಸೆಟ್ ಆಗಲ್ಲ. ಹಾಗಾಗಿ ಗಾರ್ಮೆಂಟ್ಸಕ್ಕೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಮುಂಚೆನೇ ತುಂಬ ಪ್ರಾಬ್ಲಮ್ ಆಗಿತ್ತು ನನಗೆ ಆರೋಗ್ಯದಲ್ಲಿ. ಹಾಗಾಗಿ ಮನೇಲಿ ಹೋಗೋದು ಬೇಡ ಅಂತಾರೆ. ಮನೇಲಿ ಎಷ್ಟು ದಿವಸ ಅಂತ ಕೂತ್ಕೊಂಡಿರೋಕ್ಕಾಗತ್ತೆ ಹೇಳಿ? ಒಬ್ಬರು ದುಡಿದ್ರಲ್ಲಿ ಇಲ್ಲಿ ಸಿಟಿಯಲ್ಲಿ ಜೀವನ ಮಾಡೋಕ್ಕಾಗತ್ತಾ ಬೆಂಗಳೂರಲ್ಲಿ? ಹಾಗಾಗಿ ಮನೆ ಖಾಲಿ ಮಾಡ್ಕೊಂಡು ಊರ ಕಡೆ ಹೋಗ್ಬಿಡೋಣ ಅಥವಾ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ನಾವೆಲ್ಲ ಕೂತ್ಕೊಂಡು ಮಾತಾಡಿದ್ವಿ. ನಾನು ಮತ್ತೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ದೆ. ನೀನು ಕೆಲ್ಸಕ್ಕೆ ಹೋಗೋದು ಬೇಡ, ನೀನು ಮನೇಲಿ ಇದ್ದು ನಮಗೆ 3 ಟೈಮು ನನಗೆ ಮಕ್ಕಳಿಗೆ ಅಡುಗೆ ಮಾಡಾಕಿದ್ರೆ ಸಾಕು, ನಮ್ಮ ಜೊತೆಗೆ ನೀನು ಇದ್ದರೆ ಸಾಕು, ನೀನು ಕೆಲಸ ಮಾಡಿ ನೀನು ದುಡ್ಡು ತಂದು ಹಾಕೋ ಅವಶ್ಯಕತೆ ಇಲ್ಲ, ಕಷ್ಟನ ಸುಖನ ಇದಷ್ಟರಲ್ಲಿ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಹಾಗಾಗಿ ಲಾಸ್ಟಲ್ಲಿ ಕಡೆಗೆ ಊರಿಗಾದರೂ ಹೋಗ್ಬಿಡೋಣ, ಊರಲ್ಲಾದ್ರೂ ಜಮೀನಿದೆ ಅಲ್ಲಾದರೂ ಸ್ವಲ್ಪ ಮಾಡ್ಕೊಂಡಿರೋಣ ಅಂತ ಅನಿಸುತ್ತೆ. ಆದರೆ ಒಬ್ರು ಇಲ್ಲಿ ಒಬ್ರಲ್ಲಿ ಅಲ್ಲಿ ಇರೋಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತ ಆ ಥರ ನಮಗೆ ಆಗ್ತಾಯಿದೆ. ಗೊತ್ತಿಲ್ಲ, ತುಂಬ ಪ್ರಾಬ್ಲಮ್ಗಳಾಗ್ತಾಯಿದೆ ಜೀವನದಲ್ಲಿ. ಎಲ್ಲನೂ ಹೇಳ್ಕೊಬೇಕಂದ್ರೆ ಸ್ವಲ್ಪ ತುಂಬ ದುಃಖನೇ ಆಗುತ್ತೆ.
ಎಷ್ಟು ದಿವಸ ಅಂತ ಇದೇ ಥರ ಇರೋದು ಮನೆಯಲ್ಲಿ ಕೂತ್ಕೊಂಡು? ಜೀವನನ ಹೀಗೆ ಇರುತ್ತಾ ಫ್ರೆಂಡ್ಸ್ ಹೇಳಿ? ಯಾವಾಗ ಯಾವ ರೀತಿ ಬದಲಾವಣೆ ಆಗುತ್ತೆ ಗೊತ್ತಿಲ್ಲ. ಹಾಗೆ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಇನ್ನೂ ತುಂಬ ದುಡ್ಡುಗಳು ಬೇಕಾಗಿರುತ್ತೆ. ಹಾಗಾಗಿ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಆದರೆ ಜೀವನ ಬಗ್ಗೆ ನೆನೆಸ್ಕೊಂಡಾಗೆಲ್ಲ ನನಗೆ ಫಸ್ಟ್ ಬರೋದೇ ಕಣ್ಣೀರು, ಯಾಕೆ ಈ ಥರ ಆಗ್ಬಿಡ್ತು ಜೀವನ ಅನ್ನೋ ಥರ. ಒಂದು ಟೈಮಲ್ಲಿ ನಾನು ಹೀಗೆ ಇದ್ದೆ, ಒಂದು ಟೈಮಲ್ಲಿ ನಾನು ಹೆಂಗೆ ದುಡಿತಾ ಇದ್ದೆ, ಎಷ್ಟು ಕೈ ತುಂಬ ದುಡ್ಡು ಬರ್ತಾಯಿತ್ತು, ಜೀವನನ ಆರಾಮಾಗಿ ನಡೆಸ್ತಾ ಇದ್ವಿ. ಆದರೆ ಇವಾಗ ತುಂಬ ಕಷ್ಟ ಅನ್ನಿಸ್ತಾ ಇದೆ ಜೀವನ. ಅದಕ್ಕೋಸ್ಕರನೇ ಮನೆ ಖಾಲಿ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡ್ಕೊಂಡಿದ್ದೆ. ಆದರೆ ನಮ್ಮ ಮನೆಯವ್ರು ಬೇಡ ಅಂತ ಇದ್ದಾರೆ. ನೋಡಬೇಕು ಫ್ರೆಂಡ್ಸ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆದರೆ ಜೀವನದಲ್ಲಿ ಕಷ್ಟಗಳು ಬರಬೇಕು, ಆದರೆ ಸಹಿಸ್ಕೋತೀನಿ, ನನಗೇನು ಅಷ್ಟೊಂದು ಅನಿಸಲ್ಲ. ಆದರೆ ಕೆಲವೊಂದು ಟೈಮಲ್ಲಿ ಹಂಗೆ ಅನಿಸುತ್ತೆ ಅಷ್ಟೇ. ಮತ್ತೆ ಏನಿಲ್ಲ, ಆರಾಮಾಗಿ ಬದುಕ್ಬೋದು ಜೀವನದಲ್ಲಿ. ಏನು ದುಡ್ಡಿದ್ದವರೇ ಬದುಕಿದ್ದಾರೆ ಭೂಮಿ ಮೇಲೆ ಹೇಳಿ, ಅಂತಿಂಥವ್ರು ಬದುಕ್ತಾಯಿದ್ರೆ ನಾವು ಬದುಕ್ಬೋದು. ಆದರೆ ಮಕ್ಕಳ ಬಗ್ಗೆ ಯೋಚನೆ ಮಾಡಿದಾಗ ಸ್ವಲ್ಪ ನನಗೆ ತುಂಬಾ ಕಷ್ಟ ಅನಿಸುತ್ತೆ ಆ ಟೈಮಲ್ಲಿ. ಈ ವಿಷಯವಾಗಿ ನಾನು ಮನೆ ಖಾಲಿ ಮಾಡ್ತೇನೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಗೊತ್ತಿಲ್ಲ, ಇನ್ನೂ ಡಿಸೈಡ್ ಆಗಿಲ್ಲ. ಆದರೆ ಹೇಳ್ತಾ ಇದ್ದಾರೆ ಬೇಡ ಖಾಲಿ ಮಾಡೋದು ಅಂತ. ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂತ. ನೋಡಿ, ಕ್ಯಾಪ್ಸಿಕಮ್ ಬಜ್ಜಿನ ಈ ರೀತಿ ಬಂದಿದ್ದಾವೆ, ತುಂಬಾ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸಾಯಂಕಾಲ ಸ್ನ್ಯಾಕ್ಸ್ ಆಗಿ ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೀವು ಕೂಡ ಅದರ ಟೇಸ್ಟ್ ನೋಡಿ ಅಂತ ಹೇಳ್ತೀನಿ. ಬನ್ನಿ ನಮ್ಮ ಮನೆಯವ್ರಿಗೆ ಕೊಡೋಣ, ಯಾವ ರೀತಿಯಾಗಿದೆ ಅಂತ ಅವರು ಕೂಡ ಟೇಸ್ಟ್ ಮಾಡಿ ಹೇಳ್ತಾರೇನೋ. ಇದ್ರ ಜೊತೆಗೆ ಈ ರೀತಿ ನಾವು ಬಜ್ಜಿನ ಮಾಡಿಕೊಂಡು ಇದ್ರ ಜೊತೆಗೆ ಈರುಳ್ಳಿ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಕೂಡ ಅವರಿಗೆ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಈ ರೀತಿ ಮಾಡಿಕೊಂಡು ಈರುಳ್ಳಿ ಹಾಕಿ ಕೊಡ್ತಾಯಿದ್ದೀನಿ. ನೀವು ಕೂಡ ಈ ರೀತಿ ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರತ್ತೆ. ನೋಡೋಣ ಬನ್ನಿ, ಇವ್ರಿಗೆ ಕೊಡ್ತಾಯಿದ್ದೀನಿ, ಏನು ಹೇಳ್ತಾರೆ ಅಂತ ಕೊಡ್ತಾಯಿದ್ದೀನಿ. ಅವರು ಯೋಚನೆ ಮಾಡ್ತಾಯಿದ್ರು, ಏನು ತೊಗೊಂಬಂದಿದ್ದಾಳೆ ಈ ಥರ ಅಂತ ನೋಡಿಬಿಟ್ಟು ತುಂಬಾ ಇಷ್ಟಪಡ್ತಾರೆ. ಅವರಿಗಂತೂ ಇದು ಸ್ಪೆಷಲ್ ಬಜ್ಜಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಇಷ್ಟ ಅವರಿಗೆ ಈ ಬಜ್ಜಿ ಅಂತೂ. ಮೆಣಸಿನ್ಕಾಯಿ ಬಜ್ಜಿಗಿನ್ನ ಇದನ್ನೇ ಜಾಸ್ತಿ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಕೊಟ್ಟ ತಕ್ಷಣ ಒಂಥರ ಆಶ್ಚರ್ಯ ಆಗಿಬಿಡುತ್ತೆ ಅವರಿಗೆ. ತಿಂದು ತುಂಬಾ ಚೆನ್ನಾಗಿದೆ ಅಂತ ತುಂಬಾ ಇಷ್ಟಪಟ್ಟರು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಎಲ್ಲರಿಗೂ ನಮಸ್ಕಾರ.